ಆತ್ಮೀಯ 4 ಮತ್ತು 5ನೇ ತರಗತಿಯಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿಗಳೇ, ಪುಟಾಣಿ ಮಕ್ಕಳಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮೊರಾರ್ಜಿ ಕೋಚಿಂಗ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ನೋಡ್ರಿ ಮಕ್ಕಳೇ, ಮೊರಾರ್ಜಿಯಲ್ಲಿ 6 ಸಬ್ಜೆಕ್ಟ್ ಬರ್ತಾವ. ಕನ್ನಡ 20 ಮಾರ್ಕ್ಸಿಂದು, ಗಣಿತ 20 ಮಾರ್ಕ್ಸಿಂದು, ಆಮೇಲೆ ಏನಪ್ಪಾ ಅಂದ್ರ ಇಂಗ್ಲಿಷ್ 20 ಮಾರ್ಕ್ಸಿಂದು, ವಿಜ್ಞಾನ 20 ಮಾರ್ಕ್ಸಿಂದು, ಸಾಮಾನ್ಯ ವಿಜ್ಞಾನ 20. ಟೋಟಲ್ ಆಗಿ ಎಷ್ಟು ಮಾರ್ಕ್ಸಿಂದ ಬರುತ್ತಾ? 100 ಮಾರ್ಕ್ಸಿಂದ ಬರುತ್ತಾ. ನಿಮ್ಗೆ ಈಗಾಗಲೇ ಅದ್ರ ಪರಿಚಯ ಕೊಟ್ಟಿದ್ದೀನಿ. ಈಗ ನಾವು ಮೊದಲನೇ ಪಾಠವನ್ನ ಸ್ಟಾರ್ಟ್ ಮಾಡೋಣ, ಒಟ್ಟಿಗೆ ಬಾಳುವ ಆನಂದ. ಓಕೆ, ಹೆಂಗ್ ಒಟ್ಟಿಗೆ ಬಾಳಬೇಕು ಅನ್ನೋದ್ರ ಬಗ್ಗೆ ಲೇಖಕರು ಬಹಳ ಚಂದ ಹೇಳ್ತಾರೆ ಇಲ್ಲಿ. ಓಕೆ, ಇಲ್ಲಿ ಏನಾಗ್ಯದ ಅಂತಂದ್ರ ಏನೂ ಇಲ್ಲ, ಒಂದು ರೈತನ ಹೊಲ ಇತ್ತು. ಇದೊಂದು ಹೊಲ ಅಂತ ತಿಳ್ಕೊಂಡು ಒಂದು ರೈತನ ಹೊಲ ಇತ್ತು. ಹೊಲದಲ್ಲಿ ಏನಿತ್ತಪ್ಪ ಅಂತಂದ್ರ ನೋಡ್ರಿ, ಹೊಲದಲ್ಲಿ ದೊಡ್ಡದಾಗಿರ್ತಕ್ಕಂತಹ ಒಂದು ಬೇವಿನ ಮರ ಇತ್ತು. ಹೊಲದಲ್ಲಿರ್ತಕ್ಕಂಥದ್ದು ಒಂದು ದೊಡ್ಡದಾಗಿ ಏನಾಗಿತ್ತು, ಒಂದು ಬೇವಿನ ಮರ ಇತ್ತು. ಆ ಬೇವಿನ ಮರದ ಮೇಲೆ ಕೆಲವೊಂದಿಷ್ಟು ಬೇವಿನ ಮರದ ಮೇಲೆ ಕೆಲವು ಹಕ್ಕಿಗಳು ಕೂತ್ಕೊಂಡು ಏನ್ ಮಾಡ್ತಿದ್ವು ಅಂತಂದ್ರ ಹಿಕ್ಕೆಗಳನ್ನ ಹಾಕುತ್ತಿದ್ದವು. ಮರದ ಮೇಲಿರ್ತಕ್ಕಂಥ ಹಕ್ಕಿಗಳು ಕೂತ್ಕೊಂಡು ಹಿಕ್ಕೆಗಳನ್ನ ಹಾಕ್ತಿದ್ದವು. ಓಕೆ, ಆದ್ರ ಆ ಮರದ ಕೆಳಗಡೆ ಒಂದು ಕಲ್ಲು ಇತ್ತು. ಮರದ ಕೆಳಗಡೆ ಒಂದು ಗುಂಡನೆಯ ಕಲ್ಲು ಇತ್ತು. ಇದಕ್ಕೆ ನಾವೇನಪ್ಪಾ ಅಂತಂದ್ರ ಗುಂಡನೆಯ ಕಲ್ಲು ಅಂತ ಕರಿತಿದೀವಿ ಮಕ್ಕಳೇ. ಇದಕ್ಕೆ ನಾವೇನಂತ ಕರಿತೀವಿ? ಗುಂಡನೆಯ ಕಲ್ಲು ಅಂತ ಕರಿತಿದೀವಿ. ಅರ್ಥ ಆಯ್ತಲ್ವಾ? ಹಾಗಾದ್ರೆ ಈ ಬೇವಿನ ಮರಕ್ಕೆ ಜನರು ಏನಂತ ಕರೆದ್ರು ಅಂದ್ರ ನೆಕ್ಸ್ಟ್ ಆಗಿ ಅಮ್ಮನ ಮರ ಅಂತ ಕರೆದ್ರು. ಏನಂತ ಕರೆದ್ರು? ಅಮ್ಮನ ಮರ ಅಂತ ಕರೆದ್ರು ಮಕ್ಕಳೇ. ಹಾಗಾದ್ರೆ ಈ ಗುಂಡನೆ ಕಲ್ಲಿಗೆ ಜನರು ಅಮ್ಮನ ಕಲ್ಲು ಅಂತ ಕರೆದ್ರು. ಗುಂಡನ ಕಲ್ಲಿಗೆ ಅಮ್ಮನ ಕಲ್ಲು ಅಂತ ಕರೆದ್ರು. ನೋಡ್ರಿ ಮಕ್ಕಳಿಗೆ ಏನಾಯ್ತೀಗ? ಬೇವಿನ ಮರ ಹೋಗಿ ಅಮ್ಮನ ಮರ ಆಯ್ತು. ಗುಂಡನೆಯ ಕಲ್ಲು ಹೋಗಿ ಅಮ್ಮನ ಕಲ್ಲಾಯ್ತು. ಅರ್ಥ ಆಯ್ತು ನೋಡ್ರಿ, ಎಷ್ಟು ಚೆನ್ನಾಗಿದೆ. ಹಾಗಾಗಿ ನೋಡ್ರಿ, ಅದಕ್ಕ ಚಂದನ ಮನಸ್ಸಿಲ್ಲಿರ್ಬೇಕು ಏನಾಗಿದೆ ಅಂತಕ್ಕಂಥದ್ದನ್ನ. ಓಕೆ, ನೆಕ್ಸ್ಟ್ ಮುಂದೆ ಏನಾಯ್ತಂದ್ರ ಇವು ಮರ ಮತ್ತು ಕಲ್ಲು ಎರಡು ಫ್ರೆಂಡ್ಸ್. ಅರ್ಥಾತಲ್ಲ? ಒಂದ್ಸಲ ಇಬ್ಬರಿಗೂ ಸೊಕ್ಕ ಬಂದ್ಬಿಡ್ತು. ಇದು ಮರ ಅಂತೂ, ಏ ನಾನು ಇದ್ದದ್ರಿಂದ ನಿನಗ ಊರಿನ ಜನರು ಅಮ್ಮನ ಕಲ್ಲು ಅಂತ ಕರೀತಾರ, ನಾ ಇರ್ಲಿಲ್ಲ ಅಂದ್ರೆ ನಿನ್ ಕಡದು ಹಾಕ್ತಾರ, ನಿನಗೆ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಮರ ಕಲ್ಲಿಗೆ ಹೇಳಿತು.
ಕಲ್ಲು ಹೊಳ್ಳಿ ಮರಕ್ಕೆ ಹೇಳ್ತು, ಇಲ್ಲ ಇಲ್ಲ ಸುಳ್ಳು, ನಾನು ಇದನ್ನ ತಿಳ್ಕೊಂಡು ಜನ ನನ್ನ ಕೈ ಮುಗಿತಾರ ತಿಳ್ಕೊಂಡು ಇದನ್ನ ಬಿಟ್ಟಾರ, ನಾ ಇರ್ಲಿಲ್ಲ ಅಂದ್ರೆ ನನ್ನ ಕಡ್ದು ಹಾಕ್ತಾರ, ನಾ ಇಲ್ಲ ಅಂದ್ರೆ ನಿನಗೆ ಬೆಲೆ ಇಲ್ಲ ಅಂತ ತಿಳ್ಕೊಂಡೇನಪ್ಪ ಅಂತಂದ್ರ ಕಲ್ಲು ಬೇವಿನ ಮರಕ್ಕೆ ಹೇಳಿತು. ಒಂದಕ್ಕೊಂದು ಜಗಳ ಆಡಿದ್ವು. ಹಾಗಾದ್ರ ಎಲ್ಲಿ ಕೆಲ ಬೇಡ ಬೇಡ ನಿನ್ ದೋಸ್ತಿನ ಬೇಡ ಅಂತ ತಿಳ್ಕೊಂಡು ಈ ಕಲ್ಲು ಏನ್ ಮಾಡ್ತಪ್ಪ ಅಂದ್ರ ಉರುಳಿ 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 ದೂರ ಹೋಯ್ತು. ಎಲ್ಲಿ ಹೋಯ್ತು? ದೂರ ಹೋಗಿ ಕೂಯ್ತು. ಇಲ್ಲಿ ಹೋಗಿ ಕೂಯ್ತು ಅದ್ ಕಲ್ಲು ಸಾಕು, ನಿನ್ ಸವಾಸ ಬೇಡ, ನೆಲೆ ಕುಂದ್ರ ಅಂತ ತಿಳ್ಕೊಂಡು ಮರವನ್ನ ಬಿಟ್ಟು ಕಲ್ಲು ಇಲ್ಲಿ ದೂರ ಬಂತು. ಅರ್ಥ ಆಗತ್ತಲ್ವ ಮಕ್ಕಳೇ? ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ ಮುಂದೆ ಏನಾಯ್ತು. ಆ ಸಂದರ್ಭದಲ್ಲಿ ಮರನೂ ಬೇರೆ ಆಯ್ತು, ಕಲ್ಲು ಬೇರೆ ಆಯ್ತು. ಅರ್ಥ ಆಯ್ತು? ಮರನೂ ಬೇರೆ ಆಯ್ತು, ಕಲ್ಲುನು ಬೇರೆ ಆಯ್ತು. ಆ ಸಂದರ್ಭದಲ್ಲಿ ಆ ಹೊಲದ ರೈತ ಅಲ್ಲಿ ಬಂದ, ಮಕ್ಕಳನ್ನ ಕರ್ಕೊಂಡು ಹೊಲಕ್ಕೆ, ನಾವು ಹೋಗ್ತೀವಲ್ಲ ಹಂಗ ಮಕ್ಕಳನ್ನ ಕರ್ಕೊಂಡು ಹೊಲಕ್ಕೆ ಬಂದ. ಬಂದ್ ಏನ್ ಮಾಡಿದಪ್ಪ ಅಂತಂದ್ರ ನೋಡಿದ. ನೋಡಿ, ಏ ತಮ್ಮ, ಅಲ್ಲಿ ಕೆಳಗ ಅಮ್ಮನ ಕಲ್ಲು ಇರದೇ ಇರ್ತಕ್ಕಂತಹ ಮರವನ್ನು ನೋಡಿ, ಮರ ಒಂಟಾಯ್ತ್ಲ, ಒಂದೈತ್ಲ, ಈ ಮರ ಕಡಿರು ನೇಗಿಲ ಚಕ್ರ ಮಾಡ್ರೋ ತಂದ. ಏನ್ ಮಾಡ್ರೋ ತಂದ? ನೇಗಿಲ ಚಕ್ರವನ್ನ ಮಾಡಿರಿ ಅಂದ. ಅರ್ಥ ಆಗತ್ತಲ್ಲ? ಆ ಮರವನ್ನ ಕಡಿಸಿ ಏನ್ ಮಾಡ್ರ ತಂದ? ನೇಗಿಲ ಚಕ್ರವನ್ನ ಮಾಡ್ರ ತಂದ. ಹಾಗಾದ್ರೆ ಈ ದೂರದ್ದು ಒಂದೇ ಕಲ್ಲು ಉಳಿದಿತ್ಲ, ಆ ಕಲ್ಲನ್ನು ತಗೊಂಡು ಒಡೆದು ಹಾಕ್ರು, ನೇಗಿಲ ಮೇಲೆ ಇಟ್ಕೊಂಡು ಉಳಾಕ್ ಬರ್ತೈತಿ ತಂದ್ಬಿಟ್ಟ. ಅದಾದ ಅವಾಗ ಆ ಯಜಮಾನ ಹೋಗುದನ್ನಷ್ಟೇ ನೋಡಿದ ಮರ ಈ ಕಲ್ಲನ್ನ, ಹಿಂಗಾದ್ರೆ ನಾವಿಬ್ರು ಸತ್ಯಾನ ಸಕ್ಕೀವಿ, ನನ್ನೂ ಹೊಡಿತಾರ, ಆಮೇಲೆ ಗಿಡನೂ ಕಡಿತಾರ ಅಂತ ತಿಳ್ಕೊಂಡು ಗಿಡ ಏನ್ ಮಾಡ್ತಪ್ಪ ಅಂತಂದ್ರ ನಾ ಬರ್ಲಾ ಅಂತ ಕೇಳ್ತು. ಗಿಡ ಏನಾಯ್ತು ಅಂತಂದ್ರ ನಾ ಬರ್ಲಾ ಅಂತ ಕೇಳ್ತು. ಅವಾಗ ಏನಪ್ಪಾ ಅಂತಂದ್ರ ಈ ಕಲ್ಲು ಏನಾಯ್ತು, ಬಾ ನೋಡ್ರಿ, ಈ ಕಲ್ಲು ಹೇಳ್ತು, ಇನ್ನು ನಾ ಹೋಗಿ ಕುಂದ್ರಬೇಕು, ಇಲ್ಲಿ ನನ್ನ ಭವಿಷ್ಯ ಎಲ್ಲ ತಿಳ್ಕೊಂಡು ಏನ್ ಮಾಡ್ತಪ್ಪ ಅಂತಂದ್ರ ಬರ್ರಿ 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 ಕೊಡ್ರಿ ಫಾಸ್ಟ್ ಬರ್ರಿ ನೋಡ್ರಿ. ಆವಾಗ ಗಿಡ ಏನಾಯ್ತಂದ್ರ ನಾ ಬಾ ಅಂತ ಕೇಳ್ತು. ನೋಡ್ರಿ, ಈ ಕಲ್ಲು ಮತ್ತು ಗಿಡ ಸಂಕಟದಿಂದ ಏನಪ್ಪಾ ಸಂಕಟದಲ್ಲಿ ಸಿಕ್ಕು, ನಮ್ಮನ್ನ ಕಡ್ದು ಹಾಕ್ತಾರ, ಏನೋ ಮಾಡ್ತಾರ, ನೀನ್ ಹೆಂಗ್ ಮಾಡ್ಲಿ ತಿಳ್ಕೊಂಡು. ಅವಾಗ ಗಿಡ ಹೇಳ್ತು, ಈ ಕಲ್ಲು ಕೇಳ್ತು, ನಾ ಬರ್ಲೆ ನಿನ್ ಮುಂದ, ನಾ ಇದಕ್ಕೆ ನಮ್ಮಿಬ್ಬರು ಸರ್ವಾಂಶ ಬರ್ಲಾ ಅಂತೇಳಿ ಕಲ್ಲು ಕೇಳಿದಾಗ ಗಿಡ ಹೇಳ್ತು, ಬಾ ಜಲ್ದಿ ಬಾ ಅಂತು. ಯಾಕಂತಂದ್ರ ನಾವಿಬ್ರು ಒಂದಾದೀವಿ ಅಂದ್ರೆ ಒಟ್ಟಿಗೆ ಹಾಕಿವಿ, ಇವ್ರು ಕಡಿಯಂಗಿಲ್ಲ ಅಂತೇಳಿ. ಅವಾಗ ಮತ್ತೆ ಕಲ್ಲು ಉರುಳಿ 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 ಎಲ್ಲಿದ್ದಲ್ಲೇ ಹೋಯ್ತು. ಅರ್ಥಾತಲ್ಲ? ಆವಾಗ ನೋಡ್ರಿ, ಬೇವಿನ ಮರವನ್ನ ಕಡಿಲಿಕ್ಕೆ ಬಂದಿರತಕ್ಕಂತ ಜನರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಅಂತ ಹೊರಟು ಹೋದರು.
ಅದಾದಲ್ಲ? ಯಾಕೆ ಹೇಳ್ರಿ? ಅಮ್ಮನ ಕಲ್ಲು ಕೆಳಗೆ ಬಿದ್ದಿತ್ತು, ಅಮ್ಮನ ಮರ ಮೇಲಿತ್ತು. ಇದು ಅಮ್ಮನ ಕಲ್ಲು ಅದಪ್ಪ ಬೇಡ ಅಂತೇಳಿ. ಓಕೆ, ಹಾಗಾದ್ರೆ ಮತ್ ಕಲ್ಲು ಹೊಡೆಯೋರು ಬಂದ್ ನೋಡ್ರು, ಇದು ಅಮ್ಮನ ಕಲ್ಲು ಒಡೆಯುವುದು ಬೇಡ ಅಂತ ಹೇಳಿ ಹೊರಟು ಹೋದ್ರು. ಅರ್ಥ ಆಯ್ತು? ಹಾಗಾದ್ರೆ ಮಕ್ಕಳೇ, ಇದನ್ನ ಚೆನ್ನಾಗಿ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ಅದಕ್ಕಾಗಿ ಚೆನ್ನಾಗಿ ಕೇಳ್ರಿ. ಏನೂ ಇಲ್ಲ, ನಾವು ಒಟ್ಟಿಗೆ ಬಾಳೋದ್ರಿಂದ, ಒಟ್ಟಿಗೆ ಅಂತಂದ್ರೆ ಗಿಡ ಮತ್ತು ಈ ಕಲ್ಲು ಒಟ್ಟಿಗೆ ಬಾಳೋದ್ರಿಂದ ನಮಗ ಬಲ ಬರತ್ತ, ಶಕ್ತಿ ಬರತ್ತ. ನಾವೆಲ್ಲರೂ ಕೂಡಿ, ಯಾರೇ ಹೊಡ್ಯಾಕ್ ಬಂದ್ರೆ ಬರ್ರಿ ಹೊಡಿ ಬರ್ರಿ ಅಂತ ನಾವೆಲ್ಲರೂ ಕೂಡಿದ್ವಿ ಅಂದ್ರೆ ಯಾರು ಹೊಡ್ಯಾಕ್ ಬರಂಗಿಲ್ಲ. ಈಗ ಅವ್ನು ಹೊಡಿಲ್ ಬಿಡ್ರತ್ತ ಅವ್ನು ಒಂದ ಮುಂದ್ ಮಾಡಿದ್ವಿ ಅಂದ್ರ ಅವ್ನು ಹೊಡ್ಯಾಕ್ ಬರ್ತಾರ. ಅದಕ್ಕೆ ನಮ್ಮಲ್ಲಿ ಏನಿರ್ಬೇಕು? ಒಟ್ಟಿಗೆ ಬಾಳದಲ್ಲಿ ಆನಂದ ಅದ, ಖುಷಿ ಅದ. ನೋಡ್ರಿ, ಅವಾಗ ಮತ್ತೇನಪ್ಪಾ ಅಂದ್ರ ಇಬ್ಬರಲ್ಲಿ ಸೊಕ್ಕ ಬಂದದ್ದು ಮತ್ತೆ ಆನಂದ ಉಕ್ಕಿತ್ತು. ಕಷ್ಟದಿಂದ ಎರಡು ಪಾರದು. ಕಷ್ಟದಿಂದ ಹೆಂಗ್ ಪಾರದು ಹೇಳ್ರಿ? ಕಲ್ಲು ಇರ್ಲಿಕ್ಕಂದ್ರ ಮರ ಕಡಿತಿದ್ರು, ಆಮೇಲೆ ಏನಪ್ಪಾ ಅಂತಂದ್ರ ಮರ ಇರ್ಲಿಕ್ಕಂದ್ರ ಕಲ್ಲನ್ನ ಒಡೆದು ಹಾಕ್ತಿದ್ರು. ಅರ್ಥ ಆಯ್ತಲ್ಲ? ಹಾಗಾದ್ರೆ ಒಂದೇ ಒಂದು ಕ್ವಶನ್ ಅಂತ ಕೇಳ ಮಕ್ಕಳೇ. ಹಾಗಾದ್ರೆ ಮರದ ಕೆಳಗೆ ಇರ್ತಕ್ಕಂಥ ಕಲ್ಲು ಬೆಳ್ಳಗಾಗಿ ಸುಣ್ಣ ಮಡಿದಂತೆ ಯಾಕೆ ಕಾಣುತ್ತಿತ್ತು?
ಅದು ಮ್ಯಾಲ ಹಾಕಿ ಬರ್ಕೊಡ್ತೀನಿ.
Very good. ಮರದಲ್ಲಿರ್ತಕ್ಕಂತಹ ಹಕ್ಕಿಗಳು ಹಿಕ್ಕೆಯನ್ನು ಹಾಕಿ ಆ ಹಿಕ್ಕೆ ಕಲ್ಲು ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಸುಣ್ಣ ಬೆಳೆದ ಹಾಗೆ ಬೆಳ್ಳಗೆ ಕಾಣುತ್ತಿತ್ತು. ಓಕೆ, ಹಾಗಾದ್ರೆ ಬೇವಿನ ಮರಕ್ಕೆ ಜನರು ಏನಂತ ಕರಿತಿದ್ರು?
ಅಮ್ಮನ ಮರ.
Very good. ಹಾಗಾದ್ರೆ ಗುಂಡನ ಕಲ್ಲಿಗೆ ಜನ ಏನಂತ ಕರಿತಿದ್ರು? ಸೂಪರ್ ಮಕ್ಕಳೇ, ಸೂಪರ್. ಹಾಗಾದ್ರೆ ಈ ಪಾಠದ ಹೆಸರೇನು? ಒಂದಕ್ಕೊಂದು ಜಂಬ ಯಾರ್ಯಾರಿಗೆ ಬಂತು?
ಮರ.
Super, very good. ಹಾಗಾದ್ರೆ ಜಂಬ ಬಂದಾಗ ಕಲ್ಲು ಉರುಳಿ ಉರುಳಿ ಎಲ್ಲಿ ಹೋಯಿತು?
ದೂರ.
ದೂರ ಹೋದಾಗ ಹೊಲದಕ್ಕೆ ಯಾರು ಬಂದರು?
ರೈತನ ಮಕ್ಕಳು.
Very good. ರೈತ ಬಂದು ಮರವನ್ನ ಕಡಿಸಿ ಏನನ್ನ ಮಾಡಂತ ಹೇಳ್ದ? ವೆರಿ ಗುಡ್, ಗೊತ್ತಾಯ್ತಲ್ಲ ಹೇಳಿದ್ದು. ಹಾಗಾಗಿ ಮತ್ತೆ ಎರಡು ಒಂದಾಗಿ ಸುಖವಾಗಿ ಸಂತೋಷವಾಗಿ ಜೀವನವನ್ನ ಸಾಗಿಸಿದ್ದು ಮಕ್ಕಳೇ. ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಮ ಫ್ರೆಂಡ್ಸರಿಗೆ ಇದನ್ನ ಯೂಟ್ಯೂಬ್ಗಳಲ್ಲಿ, ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ವಾಟ್ಸಪ್, ಆಮೇಲೆ ಟೆಲಿಗ್ರಾಮ್, ಆಮೇಲೆ ಇನ್ಸ್ಟಾಗ್ರಾಮ್ಗಳಲ್ಲಿ ನೀವು ಶೇರ್ ಮಾಡಿದ್ದೇ ಆಗಿದ್ರೆ ನಾವು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಮಾಡಿ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಈ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ನಾನು ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಧನ್ಯವಾದಗಳು ತಮ್ಮೆಲ್ಲರಿಗೂ ಕೂಡ.